ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. bigboss Kannada season ಹನ್ನೆರಡರಲ್ಲಿ gilli NATA ಹಾಗೂ kavya ಮಧ್ಯೆ ಒಳ್ಳೆಯ ಬಾಂಡಿಂಗ್ ಬೆಳೆದಿದೆ. ಇದಕ್ಕೆ ಕಾರಣ ಆಗಿದ್ದು ಒಂಟಿ ಜಂಟಿ ಆಟ. kavya ಹಾಗೂ gilli ಜಂಟಿಯಾಗಿದ್ರು. ಈಗ ಈ ಆಟ ಕೊನೆಯಾಗಿದೆ. ಎಲ್ಲರೂ ತಮ್ಮ ವೈಯಕ್ತಿಕ ಆಟ ತೋರಿಸೋ ಸಮಯ ಬಂದಿದೆ. ಇದೇ ವೇಳೆ ಇಬ್ಬರು ಬೇಸರ ಮಾಡಿಕೊಂಡಿದ್ದಾರೆ. kavya ಅವರು ತುಂಬಾ ಎಮೋಷನ್ ಕೂಡ ಆಗಿದ್ದಾರೆ. kavya ಹಾಗೂ gilli NATA ಬೆಸ್ಟ್ ಜಂಟಿ ಆಗಿ ದೊಡ್ಡ ಮನೆಯಲ್ಲಿ ಕಾಣಿಸಿಕೊಂಡವರು. ಇಬ್ಬರು ಎಲ್ಲರಿಗೂ ಕೌಂಟರ್ ಕೊಡುತ್ತಾ ನಗಿಸುತ್ತಾ ಬಂದವರು. ಇವರು ಬೇರೆ ಆಗಬೇಕು ಎಂದಾಗ ಸ್ವಲ್ಪ ಬೇಸರ ಆಗೋದು ಕಾಮನ್, ಆದರೆ ಬೇರೆ ಆಗೋದು ಅನಿವಾರ್ಯ. ಈ ಬಗ್ಗೆ kavya ಮಾತನಾಡಿದ್ದಾರೆ. gilli ಅವರು ತುಂಬಾ ಹೈಪರ್ ಆಕ್ಟಿವ್, ಇದರಿಂದ ನನ್ನ ಆಟ ಹಿಂದಕ್ಕೆ ಸರಿದಂತೆ ಕಾಣಿಸಿರಬಹುದು ಎಂದು kavya ಹೇಳಿದ್ದಾರೆ. ನಂತರ gilli ಬಗ್ಗೆ ಪಾಸಿಟಿವ್ ಮಾತುಗಳನ್ನು kavya ಅವರು ಹೇಳಿದ್ದಾರೆ. gilli NATA ತುಂಬಾ ನಗಿಸ್ತಾರೆ, ಅವರು ಇದ್ದಿದ್ದರಿಂದಲೇ ಮನೆಯ ನೆನಪು ಅಷ್ಟಾಗಿ ಕಾಡಲಿಲ್ಲ ಎಂದು kavya ಪಾಸಿಟಿವ್ ಮಾತುಗಳನ್ನು ಹೇಳಿದ್ದಾರೆ. ಇದಾದ ಬಳಿಕ gilli NATA ಅವರು ಕಾವ್ಯನ ಹೊಗಳಿದರು. ಅವರು ಯಾವಾಗಲೂ ಬೆಂಬಲ ಆಗಿ ನಿಂತಿದ್ದಕ್ಕೆ ಖುಷಿಯಾಯಿತು. gilli NATA ಅವರು kavya ಅವರ ಕಣ್ಣಿನ ಬಗ್ಗೆ ವಿವರಿಸಿದರು. ಕಣ್ಣು ಎಲ್ಲರನ್ನೂ ಸೆಳೆದುಕೊಳ್ಳುವ ಅಂಗ, ಆದರೆ ಗಿಲ್ಲಿಗೆ ಮಾತ್ರ kavya ಕಣ್ಣು ಕಂಡರೆ ಭಯ. ನಾನು ಮಾತನಾಡುವಾಗ kavya ಬೈಯುತ್ತಲೇ ಇರ್ತಾಳೆ, ಅದಕ್ಕೆ ನಾನು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳೋದಿಲ್ಲ. ಆದರೆ ಅವಳು ಒಮ್ಮೆ ಕಣ್ಣಲ್ಲಿ ಲುಕ್ ಕೊಟ್ಟರೆ ಸಾಕು, ನಾನು ಗಪ್ ಚಿಪ್ ಆಗ್ತೀನಿ ಅಂತ gilli ಹೇಳಿದ್ದಾರೆ. ಈ ವಾರ bigboss ಫಿನಾಲೆ ನಡೆಯಲಿದೆ. ಕೆಲವು ಸ್ಪರ್ಧಿಗಳು ದೊಡ್ಡ ಮನೆಯಿಂದ ಔಟ್ ಆಗಲಿದ್ದಾರೆ. ಅದಕ್ಕೂ ಮೊದಲು ವೈಯಕ್ತಿಕ ಆಟ ತೋರಿಸೋ ಅವಕಾಶವನ್ನು bigboss ನೀಡಿದೆ. bigboss Kannada ಹನ್ನೆರಡರಲ್ಲಿ gilli NATA ಮತ್ತು kavya ಅವರ ಬಾಂಧವ್ಯ ಒಂಟಿ ಜಂಟಿ ಆಟದ ಮೂಲಕ ಗಟ್ಟಿಯಾಗಿತ್ತು. ಆಟ ಮುಗಿದ ನಂತರ ಇಬ್ಬರು ಭಾವುಕರಾಗಿದ್ದಾರೆ. kavya ಗಿಲ್ಲಿಯ ಹೈಪರ್ ಸ್ವಭಾವ ಮತ್ತು ಮನೆಯ ನೆನಪು ಕಡಿಮೆ ಮಾಡಿದ ಗುಣಗಳನ್ನು ಶ್ಲಾಘಿಸಿದ್ದಾರೆ kavya ಅವರು. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ನಮಸ್ಕಾರ.